ನಮಸ್ತೆ ಎಲ್ಲರಿಗೂ. ಬನ್ನಿ, ಮುಂದಿನ ಮೂರು ತಿಂಗಳಲ್ಲಿ ಯಾವ ರೀತಿಯ ಬದಲಾವಣೆ ಬರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಲೈಫಿಂದ ನೋಡೋಣ. ಒಂದಷ್ಟು ಕ್ಲಾರಿಟಿ ಇಲ್ದಿರ ಒದ್ದಾಡ್ತೀರಾ, ಲೈಫನ್ನ ರೀಅರೇಂಜ್ ಮಾಡೋಕ್ಕಾಗ್ದಿರಾ ಒದ್ದಾಡ್ತೀರಾ ಅಂತ ಅನ್ಸುತ್ತೆ. ಎಲ್ಲೋ ಒಂದು ಕಡೆ ಒಂದು ಕೆಲವು ವಿಚಾರಗಳಲ್ಲಿ ಬ್ಯಾಲೆನ್ಸ್ ತಪ್ತೀರಾ ಅಂತ ಅನ್ನಿಸ್ತಾ ಇದೆ. ಸೊ ಒಂಚೂರು ಕಂಟ್ರೋಲಲ್ಲಿ ಇರಿ ಅನ್ನುವಂಥದ್ದು ಇದೆ. ಸೊ ಒಂಚೂರು ರಾಹು, ಕೇತು, ಗುರು ಮತ್ತು ಮಂಗಳರ ಆಧಿಪತ್ಯ ನಿಮ್ಮ ಜೀವನದಲ್ಲಿ ಸ್ವಲ್ಪ ಹೆಚ್ಚಾಗಿ ಇದೆ, ಅಥವಾ ಗ್ರಹಗತಿಗಳಲ್ಲಿ ಸ್ವಲ್ಪ ಹೆವಿ ಎನರ್ಜಿ ಇರಬಹುದು. ಸ್ವಲ್ಪ ನೋಡಿಕೊಂಡು ಕೋಪನ ಕಮ್ಮಿ ಮಾಡಿಕೊಂಡು ಜಗಳನ ಕಮ್ಮಿ ಮಾಡ್ಕೊಂಡಿರಿ ಅನ್ನುವಂಥದ್ದು. ಎಸ್ಪೆಷಲಿ ಎರಡು ವ್ಯಕ್ತಿಗಳ ಮಧ್ಯೆ, ಎರಡು ಬಿಸ್ನೆಸ್ಗಳ ಮಧ್ಯೆ ಮೈಂಡ್ your own business ಅನ್ನೋದು ಮರ್ತೋಗಿದೆ ನಿಮಗೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಮೈಂಡ್ your own business ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ನಿರ್ಧಾರನ ತಗೊಳ್ಬೇಕು, ಎರಡನ್ನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ಸೊ ನಿಮ್ಮ ಜೀವನದಲ್ಲಿ ಎರಡನ್ನ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ, ಆದರೆ ನೀವು ನಿಮ್ಮ ಜೀವನನ ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ನೀವು ನಿಮ್ಮ ಜೀವನನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಏನಾದರೂ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದರೆ ಸರಿಯಾದ ರೀತಿಲಿ ನಿರ್ಧಾರನ ತಗೊಳ್ಬೇಕಾಗತ್ತೆ, ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಹೃದಯ ಏನು ಹೇಳುತ್ತೆ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಮೆಸೇಜಿಗೋಸ್ಕರ ಕಾಯ್ತಾ ಇದ್ದೀರಾ, ಏನೋ ಒಂದು ಜಾಬ್ ಆಫರು, ಲವ್ ಆಫರು ಗೊತ್ತಿಲ್ಲ, ಏನೋ ಒಂದು ವಿಚಾರಕ್ಕೋಸ್ಕರ ಕಾಯ್ತಾ ಇದ್ದೀರಾ, ಅದು ಬರುತ್ತೋ ಇಲ್ವೋ ಅಂತ. ಅದು ನಿಮಗೆ ಅಂತಾನೆ ಡಿಸರ್ವ್ ಮಾಡಿ ಇಟ್ಟಿರುವಂಥದ್ದು, ಪ್ರಿಸರ್ವ್ ಮಾಡಿ ಇಟ್ಟಿರುವಂಥದ್ದು. ಆ ಹೃದಯ ಯಾವತ್ತಿದ್ರೂ ನಿಮ್ಮದೇನೆ, ನಿಮಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಈ ವರ್ಷದ ಸೂರ್ಯೋದಯ ನಿಮ್ಮ ಜೀವನಕ್ಕೆ ಹೊಸ ಹುರುಪನ್ನ, ಹೊಸ ಕಳೆನ, ಹೊಸ ಜೀವನನ ಕಟ್ಕೊಟ್ಟಿದೆ. ಖಂಡಿತವಾಗ್ಲೂ ಹೊಸ ರೀತಿಲಿ ನೀವು ಈ ವರ್ಷನ ಸ್ವಾಗತ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ವರ್ಷದ ಏನು ಹೊಸ ಸನ್ರೈಸ್ ಏನಿತ್ತು ನಿಮ್ಮ ಜೀವನನ ನಿಜವಾಗ್ಲೂ ನಿಮಗೆ ಖುಷಿ ಕೊಡುವಂಥ ರೀತಿಲಿ ಕರ್ಕೊಂಡು ಹೋಗುತ್ತೆ. ಈ ಇಯರ್ ಎಂಡ್ ಆಗೋವರೆಗೂ ಒಂದಲ್ಲ ಒಂದು ರೀತಿಲಿ ಯೂನಿವರ್ಸ್ ನಿಮಗೆ ಲವ್ಲಿ ಸರ್ಪ್ರೈಸಸ್ನ ಕೊಡ್ತಾನೆ ಇರುತ್ತೆ ಅನ್ನುವಂಥದ್ದು ಇದೆ. ಮೇ ಬಿ ಅದು ರೊಮ್ಯಾಂಟಿಕ್ ಆದರೂ ಆಗಿರ್ಬೋದು ಅಥವಾ ಅಥವಾ ಸೆಲ್ಫ್ ಲವ್ ಕೂಡ ಆಗಿರ್ಬೋದು. ಜೊತೆಗೆ ಬಹಳಷ್ಟು ಜನಕ್ಕೆ ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಲವ್ ಆಫರ್ ಪ್ರೊಫೈಲ್ ನೋಡಿ ಯಾರೋ ಇಷ್ಟಪಟ್ಟು ನಿಮಗೆ ಪ್ರೊಫೈಲ್ ಕಳಿಸುವಂಥದ್ದು, ಮ್ಯಾರೇಜ್ ಕಮಿಟ್ಮೆಂಟ್ ಬರುವಂಥದ್ದು ಕೂಡ ಇದೆ. ಮಗು ಕೂಡ ಪ್ರೆಗ್ನೆನ್ಸಿಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅನ್ನೋರಿಗೂ ಕೂಡ ಸೊ ಮಗು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ಸೆರೋಗೇಟೆಡ್ ಮದರ್ ಆಗಿದ್ರು, ಸೊ ಈಗ ಮ್ಯಾರೇಜ್ ಆಗೋದು ಬೇಡ ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಮ್ಯಾರೇಜ್ ಆಗಿ ಅನ್ನುವಂಥದ್ದು ಕೂಡ ಇದೆ. ಸೊ ಕೆಲವರಿಗೆ ನನಗೆ ಅಂತ ದೇವ್ರು ಯಾರನ್ನೂ ಸೃಷ್ಟಿ ಮಾಡಿಲ್ವೇನೋ, ಸೊ ಲೈಫ್ ಲಾಂಗ್ ನಾನು ಸಿಂಗಲ್ ಆಗೇ ಇರಬೇಕೇನೋ, ಎಷ್ಟೋ ಜನಕ್ಕೆ ಡಬಲ್ ಡಬಲ್ ಇದ್ದಾರೆ, ಸೊ ನನ್ಗೆ ಒಬ್ಬರು ಇಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದವ್ರಿಗೆ ಖಂಡಿತವಾಗ್ಲೂ ನಿಮ್ಮ ಥರನೇ ಯೋಚನೆ ಮಾಡುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಅವರು ಕೂಡ ಸ್ಟಿಲ್ ಸಿಂಗಲ್ ಆಗಿ ಇದ್ದಾರೆ, ಅವರು ಕೂಡ ಸ್ಟಿಲ್ ವರ್ಜಿನ್ ಆಗಿ ಇದ್ದಾರೆ. ಗೊತ್ತಿಲ್ಲ ಕೆಲವು ಶಬ್ದಗಳು ಉಪಯೋಗಿಸ್ಬೇಕೋ ಬೇಡವೋ ಅಂತ, ಬಟ್ ನಿಮ್ಮಷ್ಟೇ ಅವರು ಕೂಡ ಖುಷಿಯಾಗಿ ಇಲ್ಲ. ನೀವು ಕಷ್ಟದಲ್ಲಿದ್ರು ಸುಖದಲ್ಲಿದ್ರು ಖುಷಿಯಾಗಿ ಇರ್ತೀರಾ, ಬಟ್ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ, ನಿಮ್ಮ ನಿಮ್ಮ ಜೀವನಕ್ಕೆ ಇನ್ನೂ ಬಂದಿಲ್ಲ, ಯಾರು ಸಿಂಗಲ್ ಆಗಿ ಯಾರಿದ್ದೀರಾ, ಸೊ ಬಂದಿಲ್ಲ, ಅವರು ತುಂಬ ಡಿಪ್ರೆಷನ್ ಅಲ್ಲ ಡಿಪ್ರೆಷನಲ್ಲಿ ಇದ್ದಾರೆ, ಒಂದು ರೀತಿ ಅವ್ರದ್ದೇ ಲೋಕದಲ್ಲಿ ಮುಳುಗ್ ಹೋಗಿದ್ದಾರೆ. ಸೊ ಅವರು ಕೂಡ ನಿಮ್ಮನ್ನ ಕಾಯ್ತಾ ಇದ್ದಾರೆ, ನೀವು ಕೂಡ ಅವರನ್ನ ಕಾಯ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ನಿಮ್ಮಿಬ್ಬರ ಮಧ್ಯೆ ಇರುವಂತ ಈ ತಾಳ್ಮೆ ಮುಂದಿನ ದಿನಗಳಲ್ಲಿ ಯೂನಿವರ್ಸ್ ಡಿಸೈಡ್ ಮಾಡುತ್ತೆ, ಬೇರೆಲ್ಲದನ್ನು ಬದಿಗೆ ತಳ್ಳಿ ನಿಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತ. ಯಾಕೆಂದ್ರೆ ನಿಮ್ಗೆ ಸಾಕಷ್ಟು ಅವಕಾಶಗಳು ಕೊಡ್ತು ಯೂನಿವರ್ಸ್, ಆ ಅವಕಾಶನ ನೀವು ಪಡ್ಕೊಳ್ಳಿಲ್ಲ, ಬೇಡ ನನ್ಗೆ ಅಂತ ತಿರಸ್ಕಾರ ಮಾಡಿದ್ರೆ, ಸೊ ನಿಮ್ಗೆ ಯೂನಿವರ್ಸ್ ಏನ್ ಚಾಲೆಂಜ್ ಕೊಟ್ಟಿತ್ತು ಅದನ್ನ ನೀವು ತುಂಬಾ ಚೆನ್ನಾಗಿ ಫೇಸ್ ಮಾಡಿದೀರಾ, ಅದರಲ್ಲಿ ಗೆದ್ದಿದ್ದೀರಾ. ಆ ಕಾರಣಕ್ಕಾಗಿ ಈಗ ಯೂನಿವರ್ಸ್ ನಿಮ್ಗೆ ಅವಕಾಶಗಳನ್ನ ಚೆಲ್ಲಿದ್ರು ಕೂಡ ಸೊ ನಿಮ್ಮ ಮಧ್ಯೆ ಸಾಕಷ್ಟು ಪ್ರೀತಿಗಳು ಬರೋ ಹಾಗೆ ಮಾಡ್ಕೊಡುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ತಾಳ್ಮೆ ಅನ್ನೋದು ಇರ್ಲಿ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರ ಪೂರ್ವಜರ ಆತ್ಮಕ್ಕೆ ಮುಕ್ತಿನ ಸಿಕ್ಕಿ ಮುಂದಿನ ದಿನಗಳಲ್ಲಿ, ಮುಂದಿನ ಮೂರು ತಿಂಗಳ ಒಳಗೆ ಸೊ ಅವರೆಲ್ಲರೂ ಹೊರಡ್ತಾರೆ ಅನ್ನುವಂಥದ್ದು ಇದೆ. ಕೆಲವರು ಸೂರ್ಯಲೋಕಕ್ಕೆ ಹೊರಡ್ತಾರೋ ಅಥವಾ ಸ್ವರ್ಗಕ್ಕೆ ಹೊರಡ್ತಾರೋ ನರಕಕ್ಕೆ ಹೊರಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಹೊರಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಕೆಲವು ನೀರು ನೀರಿನ ಇರುವಿಕೆಗಳೆಲ್ಲವೂ ಕೂಡ ಮಾಯ ಆಗ್ತಾ ಹೋಗ್ತವೆ ಅನ್ನುವಂಥದ್ದು ಇದೆ. ನದಿ ರಿವರ್ಸ್ ಹೋಗುವಂಥದ್ದು ಅಥವಾ ನದಿಗಳೆಲ್ಲವೂ ಕೂಡ ನೀರಿನ ಒಂದು ಪ್ರಮಾಣ ಕಡಿಮೆ ಆಗುವಂಥದ್ದು ಮುಂದಿನ ದಿನಗಳಲ್ಲಿ ಕೆಲವು ಕಡೆ ನಡೆಯುತ್ತೆ ಅನ್ನುವಂಥದ್ದು ಇದೆ. ಔಷಧಿ ವಿಚಾರಕ್ಕೆ ಕೇಳೋದಾದ್ರೆ, ಆರೋಗ್ಯದ ವಿಚಾರಕ್ಕೆ ಕೇಳೋದಾದ್ರೆ ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಬಿಸಿಲಿನ ತಾಪಮಾನಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಕೆಲವರಿಗೆ ಇನ್ನ ಮುಂದಿನ ಮೂರು ತಿಂಗಳುಗಳ ಒಳಗೆ ಇದು ಮೇ ಬಿ ಮೇ ಜೂನ್ವರೆಗೂ ಕೂಡ ಎಕ್ಸ್ಪೆಂಡ್ ಆಗಬಹುದು. ಸೊ ಒಂದಷ್ಟು ಡಿಸಪಾಯಿಂಟ್ ಇದೆ. ಸೊ ಎಲ್ಲೋ ಒಂದ್ ಕಡೆ ಹಳೇದನ್ನ ನೆನೆಸ್ಕೊಳ್ತಾ ಕೂರೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ನಿಮ್ಮದಲ್ಲದನ್ನ ನಿಮ್ಮದು ಅಂತ ಅನ್ಕೊಂಡಿದ್ದು ಮೊದಲನೇ ತಪ್ಪು, ನಿಮ್ಗಾಗಿ ಇರೋದನ್ನ ನೀವು ಕಣ್ ತೆರೆದು ನೋಡದೇ ಇರೋದು ಎರಡನೇ ತಪ್ಪು. ಸೊ ಹಾಗಾಗಿ ನಿಮ್ಗೆ ಅಂತಾನೆ ಹೊಸ ಪ್ರೀತಿ ಬರುವಂಥದ್ದು, ಹೊಸ ಲೈಫ್ ಬರುವಂಥದ್ದು, ಹೊಸ ರೀತಿಯ ಯಶಸ್ಸು ನಿಮ್ಗೋಸ್ಕರ ಕಾಯ್ತಾ ಇದೆ. ಅದು ವೈವಾಹಿಕ ಜೀವನ ಆಗಿರ್ಬೋದು, ಲವ್ ಲೈಫ್ ಆಗಿರ್ಬೋದು, ಕೆರಿಯರ್ ಲೈಫ್ ಆಗಿರ್ಬೋದು, ಅಥವಾ ನಿಮ್ಮದೇ ಆದ ಲೈಫಲ್ಲಿ ನೀವು ಇರುವಂಥ ಕರೆಂಟ್ ಸಿಚುವೇಶನ್ ನಿಮ್ಗೆ ಇಷ್ಟ ಆಗದಿರ ಇರಬಹುದು. ಒಂದಷ್ಟು ನೆಗೆಟಿವ್ ಪ್ಯಾಟ್ರನ್ ಇರಬಹುದು ಅಥವಾ ನೆಗೆಟಿವ್ ಥಾಟ್ಸ್ ಇರಬಹುದು, ಅಥವಾ ಒಂದು ರೀತಿಯ ಕತ್ತಲೆ ಬಂಧನ ಅಂತ ನಿಮ್ಗೆ ಅನ್ನಿಸ್ತಾ ಇರಬಹುದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಹೊರಗೆ ಬರುವಂತ ಸಾಧ್ಯತೆ ಇದೆ. ನಿಮ್ಮದೇ ಆದ ಝೋನಲ್ಲಿ, ನಿಮ್ಮದೇ ಆದ ಲೋಕದಲ್ಲಿ ಮತ್ತೊಮ್ಮೆ ಹಾರಾಡುವಂತ ಸಾಧ್ಯತೆಗಳು ಕೂಡ ಇದೆ.
ಸೊ ಎಲ್ಲೇ ಹೋದ್ರೂ ನಿಮ್ಗೆ ಇನ್ನೊಂದಷ್ಟು ಜನರಿಗೆ ಸಹಾಯ ಮಾಡುವಂಥ ಗುಣ, ಇನ್ನೊಂದಷ್ಟು ಅನ್ಕಂಡೀಷ್ನಲ್ ಲವ್ ಅನ್ನುವಂಥದ್ದು ನಿಮ್ಗೆ ಇರುತ್ತೆ. ಯಾವಾಗ್ಲೂ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀರಾ. ಸೊ ನಿಮ್ ಬಗ್ಗೆ ಯೋಚನೆ ಮಾಡೋರು ಯಾರೂ ಇಲ್ಲ. ಸೊ ಹಾಗಾಗಿ ಯೂನಿವರ್ಸ್ ಡಿಸೈಡ್ ಮಾಡಿದೆ ಈ ವ್ಯಕ್ತಿನ ನಿಮ್ ಜೀವನಕ್ಕೆ ಕಳಿಸ್ಬೇಕು ಅಂತ. ಹಾಗಾಗಿ ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ನಿಮ್ಮ ಜೀವನ ಒಂದು ಮದ್ವೆಯಲ್ಲಿ ಆ ಎಂಡ್ ಆಗ್ಬೇಕು ಅಂತ ಯೂನಿವರ್ಸ್ ಬಯಸಿ ಅವ್ರನ್ನ ನಿಮ್ ಕೈಗೆ ಕೊಟ್ಟಿದ್ದಾರೆ. ಆದ್ರೆ ನೀವ್ ಅವ್ರನ್ನ ಒಪ್ಕೊಳ್ಳಿಲ್ಲ ಅಂದ್ರೆ ಲಾಸ್ ಆಗೋದು ನಿಮ್ಗೇನೆ. ಸೊ ಹಾಗಾಗಿ ಹೊಸ ಆಫರ್ ಏನ್ ಬರ್ತಾ ಇದೆ, ಹೊಸ ಪ್ರೀತಿ ಏನ್ ಬರ್ತಾ ಇದೆ, ಅದನ್ನ ಒಪ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಫ್ಲವರ್ ಡೆಕೋರೇಷನ್ ಬಿಸ್ನೆಸ್ ಕೂಡ ಶುರು ಮಾಡ್ತೀರಾ, ಅದು ಕೂಡ ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಕೆಲವರು ಅಲಂಕಾರಿಕ ಆ, ವಸ್ತುಗಳು, ಗಿಡಗಳನ್ನ ಮಾಡ್ತೀರಾ. ರಿಯಲ್ ಪ್ಲಾಂಟ್ಸ್ ಏನಿದೆ ಅದರಲ್ಲಿ ಒಂದು ವೇರಿಯೇಷನ್, ಹೊಸ ಥರದ ಕಾಂಬಿನೇಷನ್ ಅಲ್ಲಿ ಫ್ಲವರ್ಸ್ನ ಬೆಳಿತೀರಾ. ಮತ್ತೆ ಹುಲ್ಲನ್ನು ಕೂಡ ಹೊಸ ರೀತಿಯ ಆ, ರೀತಿಲಿ, ಅಂದ್ರೆ ನಾವು ಆಲ್ರೆಡಿ ಯಾವಾಗ್ಲೂ ಬಾಟಲ್ ಗ್ರೀನಲ್ಲಿ ಅಥವಾ ಪ್ಯಾರೆಟ್ ಗ್ರೀನಲ್ಲಿ ಹುಲ್ಲು ನೋಡಿರ್ತೀವಿ. ಇದು ಇನ್ನೊಂದು ವೇರಿಯೇಷನ್ ಅಲ್ಲಿ ಹುಲ್ಲು ಬರುತ್ತೆ, ಅದು ಕೂಡ ಹೆಚ್ಚಿನ ಯಶಸ್ಸನ್ನ ತರುತ್ತೆ, ಬಿಸ್ನೆಸ್ಗೆ ಒಂದಷ್ಟು ಒಳ್ಳೇದು ಮಾಡುತ್ತೆ ಅನ್ನುವಂಥದ್ದು ಇದು. ಒಂದಷ್ಟು ನಾರ್ತ್ ಇಂಡಿಯಾ ಕಡೆ ಅಥವಾ ಬೇರೆ ದೇಶಕ್ಕೆ ಟ್ರಿಪ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಮದುವೆ ಆಗಿ ಕೆಲವರು ವಿದೇಶದಲ್ಲಿ ಸೆಟ್ಲ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲರ ಪ್ರೀತಿನೂ ನೀವು ನೀರಿಗೆ ಚೆಲ್ಲಿದ್ದೀರಾ, ಎಲ್ಲರ ಪ್ರೀತಿನೂ ನೀವು ಬಿಟ್ಕೊಟ್ಬಿಟ್ಟಿದ್ದೀರಾ, ಎಲ್ಲನೂ ಕಳ್ಕೊಂಡು ಎಲ್ಲವೂ ಮುಗೀತು ಅಂತ ಸುಮ್ಮನೆ ಕೂತಿದ್ದೀರಾ. ಈಗೆಲ್ಲ ಮುಗೀತು. ಸೊ ಈಗ ನಾನು ನನ್ನನ್ನ ಮುಗಿಸ್ಕೊಳ್ಳುವಂಥ ಸಮಯ ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ, ಹಾಗೆಲ್ಲ ಯೋಚನೆ ಮಾಡಬೇಡಿ. ಬರ್ತಿರುವಂಥ ಅವಕಾಶನ ಒಪ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೂ ಕೇರ್ ಮಾಡ್ತಿಲ್ಲ ಅನ್ನೋರಿಗೆ ಯೂನಿವರ್ಸ್ ಕೇರ್ ಮಾಡುತ್ತೆ. ಕೇರ್ ಮಾಡೋದ್ರಿಂದಾನೇ ನಿಮ್ಗೆ ಈ ವ್ಯಕ್ತಿಯಿಂದ ಒಂದು ಆಫರ್ ಬರುವಂಥದ್ದು ಇದೆ. ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಒಂದೊಳ್ಳೆ ಅವಕಾಶದ ಜೊತೆಗೆ ಒಂದೊಳ್ಳೆ ಆಯ್ಕೆನ ತಂದ್ಕೊಡ್ತಾರೆ. ಸೊ ಆ ವ್ಯಕ್ತಿಯ ಆಯ್ಕೆ ನೀವೇ ಇದ್ದೀರಾ. ಸೊ ಆ ವ್ಯಕ್ತಿಗೆ ನಿಮ್ಮ ಜಾಗನ ರೀಪ್ಲೇಸ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ರೀಪ್ಲೇಸ್ ಮಾಡೋದೂ ಇಲ್ಲ ಆ ವ್ಯಕ್ತಿ. ಸೊ ಹಾಗಾಗಿ ನೀವು ಒಂದು ರೀತಿ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ರೆ ತಲೆ ಕೆಡ್ಸ್ಕೊಳ್ಬೇಡಿ, ಅವರು ನಿಮ್ಗೆ ಯಾವಾಗ್ಲೂ ಜೊತೆಲೇ ಇರ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಜನ ಮರಳುಗಾಡು ಕಡೆ ಟ್ರಿಪ್ ಹೋದ್ರೆ, ಇನ್ ಕೆಲವರು ಗ್ರೀನರಿ ಇರುವ ಕಡೆ ಹೋಗ್ತಾರೆ, ಇನ್ ಕೆಲವರು ನೀರಿರೋ ಕಡೆ ಬೀಚ್ ಕಡೆ ಕೂಡ ಹೋಗುವಂತ ಸಾಧ್ಯತೆ ಇದೆ. ಜೊತೆಗೆ ಮಕ್ಕಳಿಗೋಸ್ಕರ ಒಂದಷ್ಟು ನಿರ್ಧಾರನ ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ. ಮಕ್ಕಳ ಮೇಲೆ ಒಂದಷ್ಟು ನೆಗೆಟಿವ್ ಪ್ಯಾಟ್ರನ್ಸ್ ಇದೆ. ಮಕ್ಕಳ ಆರೋಗ್ಯದ ಕಡೆ, ಮಕ್ಕಳ ಜೀವನದ ಕಡೆ, ಮಕ್ಕಳ ಭವಿಷ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೋಪ ಬೇಡ ಅನ್ನುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ. ಒಂದಷ್ಟು ಆನ್ಲೈನ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಪ್ಲಾನ್ಗಳು ಏನ್ ಮಾಡಿದೀರಾ ಅದೆಲ್ಲವನ್ನು ಕೂಡ ಎಕ್ಸಿಕ್ಯೂಟ್ ಮಾಡಿ, ಅದರಿಂದ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನ ನಿಮ್ಗೆ ಜೀವನದಲ್ಲಿ ಯಶಸ್ಸು ಸಿಗಬಾರ್ದು, ನೀವು ಸಿಂಗಲ್ ಆಗಿ ಇರಬೇಕು. ಮತ್ತೆ ನಿಮ್ಮನ್ನ ಒಂದು ರೀತಿ ಬಂಧನದಲ್ಲಿ ಇಡುವಂಥದ್ದು, ನಿಮ್ಗೆ ವ್ಯಾಮೋಹ ಬರ್ಸುವಂಥದ್ದು, ಅಥವಾ ನಿಮ್ಮನ್ನ ಟೆಂಪ್ಟ್ ಮಾಡಿ ತಮ್ಮ ಕಡೆಗೆ ಎಳ್ಕೊಳ್ಳುವಂಥ ಪ್ರಯತ್ನನ ಮಾಡ್ತಾರೆ. ಇಂಥದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ನೆಗೆಟಿವಿಟಿ ಇದೆ, ಸ್ವಲ್ಪ ಒಂದ್ ರೀತಿ ಬ್ಲ್ಯಾಕ್ ಎನರ್ಜಿ ಮಾಡಿ ನಿಮ್ಮನ್ನ ಅವ್ರ ಪರವಾಗಿ ವಹಿಸ್ಕೊಳ್ಳುವಂಥ, ಅವರ ಅವರ ವಶ ಮಾಡ್ಕೊಳ್ಳುವಂಥ ಪ್ರಯತ್ನಗಳು ನಿರಂತರವಾಗಿ ನಡೀತಾನೆ ಇದೆ, ಇನ್ ಮುಂದಕ್ಕೂ ಕೂಡ ನಡೆಯುತ್ತೆ. ಅಂಥದಕ್ಕೆ ಯಾವುದೇ ಅವಕಾಶನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಇದೆ. ಮುದ್ದಾದ ಬಲೆ ಹೆಣೆದ ಹುಡುಗಿನ ಒಳ ಕರೆದ, ಆ ವಾಡು ಈ ಕಾರ್ಡ್ ನೋಡಿ ಮಾಡಿದಾರೇನೋ ಅನ್ನೋ ರೀತಿಲಿ ಇದೆ ಈ ಕಾರ್ಡು. ಸೊ ಹಾಗಾಗಿ ಈ ಥರ ಒಂದು ವ್ಯಾಮೋಹಕ್ಕೆ, ಒಂದು ಟ್ರ್ಯಾಪಿಂಗ್ ಎನರ್ಜಿಲಿ ನೀವು ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಸ್ವಲ್ಪ ಗಮನನ ಕೊಡಿ. ಒಂದ್ ರೀತಿ ಎಂಥದ್ದೇ ಬ್ಲ್ಯಾಕ್ ಮ್ಯಾಜಿಕ್ ಇದ್ರು, ಎಂಥದ್ದೇ ಬ್ಲ್ಯಾಕ್ ಎನರ್ಜಿ ಇದ್ರು ಕೂಡ ಅದನ್ನ ರಿಮೂವ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ರೀತಿ ಮೆಜಿಷಿಯನ್ ರೀತಿ ನಿಮ್ಮ ಜೀವನನ ಮತ್ತೆ ಸಂತೋಷವಾಗಿರೋದಕ್ಕೆ ಏನ್ ಮಾಡ್ಬೇಕು, ಖುಷಿಯಾಗಿರೋದಕ್ಕೆ ಏನ್ ಮಾಡ್ಬೇಕು, ಆ ಥರ ಬದಲಾವಣೆ ಮಾಡ್ಕೊಳ್ತೀರಾ. ನಿಮಗೆ ಗೊತ್ತಿದೆ ನಿಮ್ಮ ಲೈಫನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು, ಯಾವ ರೀತಿ ನಿಮ್ಮ ಜೀವನನ ಹೊಸ ರೀತಿಲಿ ಕಂಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಮೋಸ ಮಾಡೋರು, ಮೋಸ ಮಾಡ್ತಿರುವಂಥವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇಲ್ಲಿ ಮೋಸ ಹೋಗ್ತಿದ್ದೀರಾ ಕೂಡ, ಮೋಸ ಮಾಡ್ತಿದ್ದಾರೆ ಕೂಡ, ಮೋಸ ಹೋಗ್ ಬೇರೆಯವರು ಕೂಡ ಹೋಗ್ತಾ ಇದ್ದಾರೆ. ಇಲ್ಲಿ ಮೂರು ಜನ ಮೋಸ ಹೋಗ್ತಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಭಾರಿ ಭೂಕಂಪ ಆಗತ್ತೆ ಮುಂದಿನ ದಿನಗಳಲ್ಲಿ, ಒಂದು ಅಗ್ನಿ ಸ್ಫೋಟ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಅಗ್ನಿ ಪರ್ವತ ಸಿಡಿಯುವಂಥದ್ದು ಕೂಡ ಇದೆ. ಒಂದು ದೇಶ ಪೂರ್ತಿಯಾಗಿ ಅಗ್ನಿ ಪರ್ವತದಲ್ಲಿ, ಒಂದು ಊರೋ ಒಂದು ದೇಶನೋ ಗೊತ್ತಿಲ್ಲ, ಪೂರ್ತಿಯಾಗಿ ಸುಟ್ಟು ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಮೋಡಗಳಲ್ಲಿ ಏನೋ ಒಂದಷ್ಟು ವಿರಳತೆ ಬಂದ್ಬಿಡುತ್ತೆ, ಮೋಡಗಳೇ ಕಡಿಮೆ ಆಗುವಂಥ ದಿನಗಳು ಕೂಡ ಬರುತ್ತೆ ಕೆಲವು ಪ್ರದೇಶಗಳಲ್ಲಿ ಅನ್ನುವಂಥದ್ದು ಇದೆ. ಸಾಧ್ಯ ಆದ್ರೆ ಕತ್ತಲಲ್ಲಿ ಒಬ್ಬರೇ ಕೂರ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಾದ್ರೂ ರೀಡರ್ಸ್ ಏನಾದ್ರೂ ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ನೈಟ್ ಹೊತ್ತು ಕ್ಯಾಂಡಲ್ ರೀಡಿಂಗ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ ಜೀವನ ನಿಮಗ್ ಬಿಟ್ಟಂತ ವಿಚಾರ, ಬಟ್ ಯಾರಾದ್ರೂ ರೀಡರ್ಸ್ ನೋಡ್ತಿದ್ರೆ it's my humble request, ದಯವಿಟ್ಟು ರಾತ್ರಿ ಹೊತ್ತು ಕ್ಯಾಂಡಲ್ ರೀಡಿಂಗ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಮುಂದಿನ ಮೂರು ತಿಂಗಳೊಳಗೆ ನೀವು ಯಾರ್ದೋ ಮದ್ವೆಗೆ ಹೋಗ್ತೀರಾ, ಆ ಮದ್ವೆಯಲ್ಲಿ ಮದ್ವೆ ಹುಡುಗಿನ ಬಿಟ್ಬಿಟ್ಟು ನಿಮ್ಮ ಮದ್ವೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಬೇರೆ ಯಾರ್ದೋ ಮದ್ವೆಯಲ್ಲಿ ನಿಮ್ಮ ಮದ್ವೆ ಫಿಕ್ಸ್ ಆಗುವಂಥದ್ದು, ಮದ್ವೆಯಲ್ಲಿ ಮದ್ವೆ ಹೆಣ್ಣು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಅಥವಾ ಮದ್ವೆ ಹುಡುಗ ಹುಡುಗಿನ ರಿಜೆಕ್ಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಳಕ್ಕಿದ್ರೆ ಮುಂಚೆನೆ ಪ್ರೀ ಒಂದ್ ರೀತಿ ಸರಿಯಾಗಿ ಇನ್ಫಾರ್ಮೇಶನ್ ತಗೊಂಡು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದೊಳ್ಳೆ ಪಾರ್ಟ್ನರ್ ಬರ್ತಾರೆ, ಅದು ಕೆರಿಯರಲ್ಲೂ ಕೂಡ ನಿಮ್ಗೆ ಒಳ್ಳೆ ಪಾರ್ಟ್ನರ್ ಬರ್ತಾರೆ, ಮತ್ತೆ ಮ್ಯಾರೇಜ್ ವಿಚಾರಕ್ಕೂ ಕೂಡ ಒಳ್ಳೆ ಪಾರ್ಟ್ನರ್ ಬರ್ತಾರೆ. ನೀವೇನ್ ಕೆಲಸ ಮಾಡ್ತಿದ್ದೀರಾ ಅದ್ರ ರಿಲೇಟೆಡ್ ಇಂದಾನೇ ಆ ವ್ಯಕ್ತಿ ಬಂದು ನಿಮ್ಗೆ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ, ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಏನ್ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ನೀವು, ತುಂಬಾ ವರ್ಷ ಆಯ್ತು ನಾನು ಅನ್ಕೊಂಡಿದ್ದೆ ಏನು ಸಿಕ್ಕಿಲ್ಲ, ಅದು ಜಾಬ್ ಆಗಿರ್ಲಿ, ಮನೆ ಆಗಿರ್ಲಿ, ಅಥವಾ ದುಡ್ಡಾಗಿರ್ಲಿ, ಫ್ರೆಂಡ್ಶಿಪ್ ಆಗಿರ್ಲಿ, ವೆಕೇಶನ್ ಆಗಿರ್ಲಿ, ನಿಮ್ಮದೇ ಆದ ಸ್ವಯಂ ಬಿಸ್ನೆಸ್ ಆಗಿರ್ಲಿ, ಏನೋ ಒಂದು ಕೃಷಿ ಮಾಡ್ಬೇಕು ಅನ್ನೋದು ಕೂಡ ತಲೆಯಲ್ಲಿದೆ, ಅದು ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಮುಂದಿನ ಮೂರ್ನಾಲ್ಕು ತಿಂಗಳುಗಳಲ್ಲಿ ನಿಮ್ಗೆ ಒಂದು ಮದ್ವೆ, ಇಷ್ಟ ಇಲ್ದಿರ ಮದ್ವೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಬಟ್ ನಂಬಿ ನೀವು ಯಾರನ್ನ ಇಷ್ಟ ಇಲ್ದಿರ ಮದ್ವೆ ಆಗ್ತಿದ್ದೀರೋ ಅವರೇ ನಿಮ್ಮ ಸೋಲ್ಮೇಟ್ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ನಿಜ ಇದೆ. ಸೊ ಹಾಗಾಗಿ ಒಂದೊಳ್ಳೆ ಹ್ಮ್ ಮದ್ವೆ ಬರುವಂಥದ್ದು, ಒಳ್ಳೆ ಪಾರ್ಟ್ನರ್ ಬರುವಂಥದ್ದು, ಜೀವನ ಮತ್ತೆ ಖುಷಿಯಾಗಿರುವಂಥ ಸಾಧ್ಯತೆ ಇದೆ. ನೀವು ಖುಷಿಯಾಗಿರೋದನ್ನ ನೋಡಿ ಆ ವ್ಯಕ್ತಿ ಖುಷಿಯಾಗಿರ್ತಾರೆ. ಸೊ ಒಂದು ಅಪೋಸಿಟ್ ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಇಲ್ಲಿ ರಿಲೇಶನ್ಶಿಪ್ ಎಂಡ್ ಆಗೋದ್ರ ಬಗ್ಗೆ ಕೂಡ ಹೇಳ್ತಾ ಇದೆ. ಎಸ್ಪೆಷಲಿ ಬೇಡದಿರೋ ಅಂಥ ಒಂದಷ್ಟು ಆ ಹೇಗೆ ಹೇಳೋದು ಗೊತ್ತಿಲ್ಲ, ಆ ಮಕ್ಕಳಿ ಮಕ್ಕಳಿದ್ದಾರೆ, ಫ್ಯಾಮಿಲಿ ಚೆನ್ನಾಗಿದೆ, ಎಲ್ಲೋ ಒಂದ್ ಕಡೆ ಇದೆಲ್ಲವನ್ನು ಕೂಡ ಮರ್ತು ಬಿಟ್ಟು ಒಂದು ಎಕ್ಸ್ ಎನರ್ಜಿ ಏನಿತ್ತು, ಎಕ್ಸ್ ಎನರ್ಜಿಯಿಂದ ನಿಮ್ಮ ಲೈಫಿಗೆ ಒಂಚೂರು ಟ್ರಾಜಿಡಿ ಆಗಬಹುದು, ಅಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಎಕ್ಸ್ ನಿಮ್ಮ ಲೈಫಿಗೆ ಬರೋದಕ್ಕೆ ಯಾರಿಗೂ ಅವಕಾಶನ ಕೊಡಬೇಡಿ. ಇನ್ ಕೇಸ್ ಎಕ್ಸ್ ಬಂದೇ ಬರ್ತಾರೆ ಈ ಮೂರು ತಿಂಗಳುಗಳಲ್ಲಿ, ಅವ್ರು ಬಂದ್ರೂ ಅವ್ರನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್ ಇದೆ. ಈ ರಿಲೇಶನ್ಶಿಪ್ಪನ್ನೇ ಎಂಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಟ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಒಂದು ಅಗ್ನಿ ಪರ್ವತ ಬ್ಲಾಸ್ಟ್ ಆಗತ್ತಲ್ಲ, ಅದು ಲಾವಾರಸ ಬರುತ್ತಲ್ಲ, ಅದರಲ್ಲಿ ಯಾವುದೋ ಒಂದು ಹೆಣ್ಮಗು ಸಿಕ್ಕಿ ಆ ಸುಟ್ಟು ಹೋಗುತ್ತೆ ಅನ್ನೋದು ಕೂಡ ಇದೆ. ಇದು ಯಾವಾಗ ನಡೆಯುತ್ತೋ ಗೊತ್ತಿಲ್ಲ, ಬಟ್ ಆ ಥರ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಬಟ್ ಇದು ನಡೆದಾಗ ರಾತ್ರಿ ಆಗಿರುತ್ತೆ, ಹಾಗಾಗಿ ಅದನ್ನ ಕಾಪಾಡೋದಕ್ಕೂ ಆಗೋದಿಲ್ಲ, ಅದು ಯಾರಿಗೂ ಗೊತ್ತಾಗೋದು ಇಲ್ಲ ಅನ್ನುವಂಥದ್ದು ಇದೆ.
ಯಾರೋ ಪ್ರೀತಿಲಿ ನಂಬಿಸಿ ಮೋಸ ಮಾಡಿ ಒಂದಷ್ಟು ತೊಂದರೆ ಮಾಡ್ತಾರೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಒಂಚೂರು ಹೆಚ್ಚಿನ ಒಳಿತು ಮಾಡ್ತೀರಾ, ಮಾಡಿದ್ದೀರಾ, ಅದರಾಗಿ ನಿಮಗೆ ಇನ್ನು ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಸೊ ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ. ಹಳೆ ಫ್ರೆಂಡ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಹಳೆ ನೇಬರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದೆ, ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿದೆ. ತುಂಬ ಸ್ಟ್ರೆಸ್ ಮಾಡ್ಕೊಳಕ್ ಹೋಗಬೇಡಿ. ಜಾಬ್ ಚೆನ್ನಾಗಿ ಹೋಗುತ್ತೆ, ಪ್ರಮೋಷನ್ ಬರುವಂಥ ಸಾಧ್ಯತೆ ಇದೆ, ಲವ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ, ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆ ಇದೆ, ಸಾಕಷ್ಟು ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುವಂಥ ಸಾಧ್ಯತೆ ಇದೆ, ಹೊಸ ಮನೆ ತಗೊಳ್ಳುವಂಥದ್ದು, ಮನೆಗೆ ಹೊಸ ಅತಿಥಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಒಂದು ಎಂಡಿಂಗ್ ಅನ್ನ ಇನ್ನು ಮೂರು ತಿಂಗಳಲ್ಲಿ ನೀವು ನೋಡ್ತೀರಾ. ಸೊ ಒಂದ್ ಅದೊಂದು ಬ್ಯಾಡ್ ಎಂಡಿಂಗ್ ಆಗಿರ್ಬೋದು, ಸಿಚುವೇಶನ್ ಎಂಡಿಂಗ್ ಆಗಿರ್ಬೋದು, what ever ending ಅದಾಗತ್ತೆ, ಅದು ನಿಮ್ಮ ಜೀವನದ ಒಳ್ಳೇದಕ್ಕೋಸ್ಕರ ಆಗತ್ತೆ. ಸೊ ಹಾಗಾಗಿ ಹೆಚ್ಚಿನ ಒಂದು ಪಾಸಿಟಿವ್ ನೋಟಲ್ಲಿ ನಿಮ್ಮ ಮುಂದಿನ ಮೂರು ತಿಂಗಳು ಇರುತ್ತೆ ಅನ್ನುವಂಥದ್ದು ಇದೆ. ತುಂಬಾ ಶಾಪಿಂಗ್ ಮಾಡ್ತೀರಾ, ತುಂಬಾ ದುಡ್ಡು ಖರ್ಚು ಮಾಡ್ತೀರಾ ಮುಂದಿನ ಮೂರು ತಿಂಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮದೇ ಲೋಕದಲ್ಲಿ ನೀವು ತುಂಬಾ ಚೆನ್ನಾಗಿ ಚಾರ್ಮಿಂಗ್ ಆಗಿ ಬದಲಾಗ್ಬಿಡ್ತೀರಾ. ನಿಮ್ಮದೇ ಲೋಕದಲ್ಲಿ ನಿಮ್ಮದೇ ಆದ ರೀತಿಲಿ ಒಂದ್ ರೀತಿ ಸೆಲ್ಫ್ ಲವ್ ಮಾಡೋದು ಹೇಗೆ ಅನ್ನೋದು ನಿಮ್ಮನ್ನ ನೋಡಿ ಕಲಿಬೇಕು ಅನ್ನುವಂಥದ್ದು ಇದೆ. ಎಷ್ಟ್ ದಿನ ಎಷ್ಟು ಬೋರ್ ಆಗಿ ಇದ್ರೋ ಇನ್ ಮುಂದೆ ಅಷ್ಟೇ ಲವ್ಲಿ ಆಗಿ ಕೂಡ ಇರ್ತೀರಾ ಅನ್ನುವಂಥದ್ದು ಇದೆ. ಸೊ ಎಸ್, ಜಾಬ್ ಅಲ್ಲಿ ಕೂಡ ನಿಮ್ಗೆ ಹೆಚ್ಚಿನ ಯಶಸ್ಸು ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಎಲ್ಲ ಶತ್ರು ಬಾಧೆಯಿಂದ ನಿಮ್ಗೆ ರಕ್ಷೆ ಸಿಗುತ್ತೆ, ಶತ್ರುಗಳ ವಿರುದ್ಧ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆರ್ಥಿಕವಾಗಿ ಕೂಡ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಗುಡ್ ಲಕ್ ನಿಮ್ ಜೊತೆ ಇದೆ. ಆಂಜನೇಯರ ಆಶೀರ್ವಾದದಿಂದ ನಿಮ್ಗೆ ಹೆಚ್ಚಿನ ಪ್ರೊಟೆಕ್ಷನ್ ಇದೆ. ತೀರ್ಥಕ್ಷೇತ್ರಗಳನ್ನ ಭೇಟಿ ಮಾಡ್ತೀರಾ ಮುಂದಿನ ಮೂರು ತಿಂಗಳಲ್ಲಿ ಅಥವಾ ಮುಂದಿನ ಮೂರು ವರ್ಷಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಜ್ಯೋತಿರ್ಲಿಂಗಗಳ ದರ್ಶನ ಕೂಡ ನಿಮ್ಮ ಜೀವನಕ್ಕೆ ಯಶಸ್ಸನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಸಂಜೀವಿನಿ ಪರ್ವತದ ಆಂಜನೇಯನ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಇನ್ನ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಆಂಜನೇಯ ಮತ್ತೆ ಶಿವನ ಆಶೀರ್ವಾದನ ಪಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿದ್ದಂಥ ಅಧಿಕಾರ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಗದಾ ಪ್ರಯೋಗ ಆಗಿ ಸತ್ತಂತ ಸ್ಥಳದಲ್ಲಿ ಹುಡುಕಿದ್ರೆ ನಿಮ್ಗೆ ಒಂದು ಗದೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಆ ಸ್ಥಳದಲ್ಲಿ ಸಿಗುವಂಥ ಗದೆಯಿಂದ ಆ ಒಂದು ನೆಗೆಟಿವ್ ಎನರ್ಜಿ ಏನಿದೆ ಅದರ ಅಂತ್ಯ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇದು ಸಿಗತ್ತೆ, ಇದು ಆಗತ್ತೆ, ಹುಡ್ಕೋದಷ್ಟೇ ಬಾಕಿ ಇದೆ ಅನ್ನುವಂಥದ್ದು ಇದೆ.
ಅಲ್ಲಿ ವಿಶೇಷವಾದಂಥ ರೀತಿಲಿ ಓಂ ಅನ್ನೋದು ಬರ್ದಿರುತ್ತೆ. ಹಾಗಾಗಿ ನಿಮಗೆ ಆ ಸ್ಥಳ ಹೆಚ್ಚು ಗೋಚರ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ರಕ್ಷಾಕಾಳಿ ಮತ್ತು ಶಿವನ ಆಶೀರ್ವಾದನ ಪಡ್ಕೊಂಡು ಆಮೇಲೆ ಮುಂದುವರಿರಿ ಅನ್ನುವಂಥದ್ದು ಇದೆ. ತೋಳುಗಳಿಗೆ ಒಂಚೂರು ರಕ್ಷೆನ ಹಾಕ್ಕೊಳ್ಳಿ. ಇದರಿಂದ ಒಂದು ತಾಯ್ತ ಕಟ್ತಾರೋ ಏನು ಕಟ್ಕೊಳ್ತೀರೋ ನಂಗೆ ಗೊತ್ತಿಲ್ಲ, ನಿಮಗೆ ಬಿಟ್ಟಂಥ ವಿಚಾರ. ಅದರಿಂದ ಹೆಚ್ಚಿನ ರಕ್ಷೆ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿನ ರಕ್ಷೆ ಇದೆ, ಹೆಚ್ಚಿನ ಒಳಿತಿದೆ. ಸೊ ದುಷ್ಟಕೂಟಗಳ ಅಂತ್ಯ ಆಗೋದ್ರಲ್ಲಿ ಇದೆ. ಖುಷಿಯಾಗಿರಿ, ಸಂತೋಷವಾಗಿರಿ. ಇಷ್ಟೊಂದು ಆಶೀರ್ವಾದ ಯಾರಿಗೂ ಸಿಕ್ಕಿಲ್ಲ. ಸೊ ನಮಗ್ ಸಿಕ್ಕಿದೆ ಅಂದ್ರೆ ಈಗಿನ ಜನ್ರೇಷನಲ್ಲಿ ಇಷ್ಟು ಕಷ್ಟದಲ್ಲೂ ನಾವು ಇಷ್ಟು ಬ್ಲೆಸ್ಡ್ ಇದ್ದೀವಿ ಅಂದ್ರೆ we are very proud to our spirituality ಮತ್ತು ನಮ್ಮ ಡಿವೈನ್ ದೇವರಿಗೆ ಮತ್ತು ನಮ್ಮ ಪೂರ್ವಜರಿಗೆ. ಅವ್ರು ಮಾಡಿರೋದ ಪುಣ್ಯ ಫಲನ ನಾವು ಅನುಭವಿಸ್ತಾ ಇದೀವಿ. ನಾವು ಮುಂದಿನ ಜನಾಂಗಕ್ಕೆ ಯಾವ ಪುಣ್ಯ ಫಲ ಬಿಟ್ಟು ಹೋಗ್ತಾ ಇದೀವಿ, ಇದನ್ನ ನೀವೇ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಜೊತೆಗೆ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ಪನ್ನು ಚೆನ್ನಾಗಿ ಇಟ್ಕೊಳ್ಳಿ, ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂಚೂರು ನಿಮಗೆ ಎಲ್ಲ ಭಯ ಏನಿದೆ ಅದರಿಂದ ಹೊರಬರೋದಕ್ಕೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಸೊ ನಿಮ್ಮ ಪ್ರಶ್ನೆಗಳಿಗೆ ಎಸ್ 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 ಅಂತ ಕೇಳಿಸ್ತಾ ಇದೆ. ಖಂಡಿತವಾಗ್ಲೂ ಮುಂದಿನ ಮೂರು ತಿಂಗಳಲ್ಲಿ ನಿಮಗೆ ಪಾಸಿಟಿವ್ ನೋಟ್ ಸಿಕ್ಕಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಗೋದನ್ನ ಮರಿಬೇಡಿ, ನಗ್ತಾ ಇರಿ.